Hi friends, welcome back to the my channel. ನಾವು ಇವತ್ತು ಎಲ್ಲಿ ಹೊಂಟೇವಿ ಅಂತಂದ್ರೆ ರಾಮ ಮಂದಿರಕ್ಕೆ ಹೊಂಟೇವಿ. ಮಹಾರಾಷ್ಟ್ರದೊಳಗಿರೋದು. ಒನ್ ಡೇ ಟೂರ್ ತೆಗ್ದಿದ್ರು ಕ್ಯಾಂಪ್ದಿಂದ, ನೋಡ್ಬೇಕಂತ ಹೊಂಟೇವಿ. ನೋಡ್ರಲ್ಲಿ ಕಾಣಿಸತೈತಲ್ಲ, ಅದ ದೇವ್ರ ಗುಡಿ. ಹೋಗುಣಂತ ಅಲ್ಲಿ ಏನೇನು ಆಗ್ತೈತಿ ಏನೇನಿಲ್ಲ ಎಲ್ಲ ವಿಡಿಯೋ ಮಾಡ್ತೀನಿ, ವಿಡಿಯೋ ಮಾಡಿ ಹಾಕ್ತೀನಿ. ಬಂದು ಮುಟ್ಟಿದ್ದು ನಮ್ಮ ಕ್ಯಾಂಪ್ದಿಂದ ಇದು 2 ಅವರ್ ಜರ್ನಿ ಇತ್ತು. ನೋಡ್ರಿ ಇಲ್ಲೆಲ್ಲ ಏನೇನು ಅದಾವು. ನಮ್ಮ ಗುಂಡೆ ಆಡಾಕತ್ತಿದ್ದ ನನ್ನಂತ ತಗೊಳತ್ತು. ಅದೇನು ಚಾಕ್ಲೇಟಿ ಕಲರ್ ಕಾಣತ್ತಲ್ಲ, ಅದೇನೋ ಖಾರದ ಹಪ್ಪಳ ಅಂತ ಮಸ್ತ್ ಇತ್ತು. ಇದು ಗುಡಿಗೆ ಇದೇ ಥರ ಹಾರ ಹೊಯ್ಬೇಕಂತಿಲ್ಲೇ, ಇಲ್ಲಾಂದ್ರೆ ಅದು ಕಮಲ ಟೈಪ್ ಐತಲ್ಲ, ಆ ಹೂ ಒಯ್ಬೇಕಂತಂದ್ರು. ಅದಕ್ಕೆ ಸರಿ ಅಂತ ತೊಗೊಂಡು ಹೊಂಟೇವಿ. ಹೂ ತೊಗೊಂಡು ಹೋಗ್ಬೇಕಾದ್ರೆ ಅವನೇನು ನಾವೇನು ದೇವ್ರಿಗೆ ಒಯ್ಲಿಲ್ಲ, ಅಲ್ಲಿ ಮಂಗ್ಯಾಗಳಿದ್ದು, ಮಂಗ್ಯಾಗಳು ಕಸ್ಕೊಂಡ್ಬಿಟ್ಟು. ಇದೆಲ್ಲ ಹೊರಗಿನ ನೇಚರ್. ಈ ಥರ ಐತೆ ಗುಡಿ. ಭಾಳ ಜನ ಅಂದ್ರೆ ಭಾಳ ಜನ ಬಂದಿದ್ರಲ್ಲಿ ಯೂಟ್ಯೂಬರ್ಸ್ ವಿಡಿಯೋ ಮಾಡಕತ್ತಿರು. ಭಾಳ ಎತ್ತರ ಐತಿ ದೇವ್ರ ಗುಡಿ, ಖರೆ ಭಾಳ ಚಂದ ಇತ್ತು, ಭಾರಿ ಐತಿ. ನೋಡಾತಿರ್ಲ, ಹಳೆ ಕಾಲದ ಗುಡಿ ಐತಿ ಇದು. ಭಾಳ ರಶ್ ಇತ್ತು ಸಂಡೇ ನನ್ನಂತಲೇ ಭಾಳ ಜನ ಬಂದಿದ್ರು. ನಾವು ಹೋಗಿದ್ವಿ. ಹಿಂಗೈತಿ ಫ್ರೆಂಡ್ಸ್. ಇದೆಲ್ಲ ಹಳೆ ಕಾಲದ ವಿಡಿಯೋ. ನಾನು ನೋಡೋದಲ್ದ ನೀವು ನೋಡ್ಲಿ ಅಂತ ವಿಡಿಯೋ ಮಾಡಿ ಹಾಕಿದ್ದೇನೆ. ಇದು ದೇವ್ರ ಗುಡಿ ರಾಮ ಮಂದಿರ ಹೆಂಗೈತಲ್ಲ ಸ್ವಲ್ಪ ಸೇಮ್ ಹಂಗೈತಿ ಇದು. ಭಾಳ ರಶ್ ಇತ್ತು. ಪೂಜೆ ಆಗತೈತೆ ನನ್ನಂತಲೇ ಜನ ಎದ್ದು ಹೋಗಾಕ ನಿಂತಿದ್ರಲ್ಲಿ. ಈ ಥರ ಐತ್ರಿ. ಒಳಗೆ ಎಂಟ್ರೆನ್ಸ್ ಕರ್ಕೊಂಡು ಹೋಗ್ತೇನೆ.
ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀ.
ಎಲ್ಲಾರು ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಒಳಗೆ ಹೊಂಟು. ಒಳಗೆ ಹೋದ್ಮೇಲೆ ಪೂಜೆ ಆಗತೈತೆ ನಡ್ರಿ, ಪೂಜೆ ನೋಡೋಣಂತ.
ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಇವಾಗ ಏನು ನೋಡಿರಲ್ಲ, ಇದ ದೇವ್ರ ಗುಡಿ. ಮ್ಯಾಲೆಲ್ಲ ಭಾಳ ಎತ್ತರ ಐತಿ, ಒಳಗೆ ಕಳಸ ಅದು ನೋಡ್ರಲ್ಲಿ ನೋಡತ್ತಿರ್ಬೋದು. ಈ ಥರ ಐತಿ ಗುಡಿ. ಖರೆ ಭಾಳ ಚಂದ, ಭಾಳ ಖುಷಿ ಆಯ್ತು ನಮ್ಗೆ ಹೊರಗೆ ಬರೋಣಂತಲೇ. ನೋಡ್ರಿ, ಕಲ್ಲೊಳಗನ ಪೂರಾ ಗುಡಿ ಎಲ್ಲ ಕಲ್ಲೊಳಗೆ ಕೆತ್ತಿದಾರಂತ. ಎಷ್ಟು ಚಂದ ಚಂದ ಡಿಸೈನ್ ಮಾಡಿದಾರಂದ್ರೆ ಭಾರಿ. ನಮ್ಮ ಕಡೆ ಎಲ್ಲ ಹಂಪಿ ಒಳಗೆಲ್ಲ ಹೆಂಗೆ ಮಾಡಿದಾರಲ್ಲ ಆ ಥರ ಮಾಡಿದಾರು. ಭಾರಿ ಐತಿ ಗುಡಿ ನೋಡ್ಬೇಕಂತಂದ್ರೆ. ನೋಡ್ರಿ, ಈ ಥರ ಐತಿ ಗುಡಿ. ಮತ್ತು ಫ್ರೆಂಡ್ಸ್, ಇಲ್ಲಿಂದನ ನೀರು ಹೋದ ರಾಮಂಗ ಪೂಜೆ ಮಾಡ್ತಾರಂತ. ಅದು ಕೊಳ ಇತ್ತು, ಇದ ಕೊಳನ ಅದ. ನೀರು ಫ್ರೆಶ್ ಚಲೋ ಐತಿ ಒಟ್ಟು. ಇಲ್ಲಿಂದನ ಒಯ್ತಾರಂತ. ಇಲ್ಲಿ ಯಾವ 4 ದೇವ್ರ ಗುಡಿದಾವು, 4 ದೇವ್ರ ಗುಡಿಗೆ ಅಲ್ಲಿಂದನ ಒಯ್ತಾರಂತ. ಆಮೇಲೆ ಊಟಕ್ಕೆ ಬಂದ್ವಿ. ಊಟಕ್ಕೆ ಇಷ್ಟೆಲ್ಲ ಜನ ಇದ್ದರು, ಪ್ರಸಾದ ಇತ್ತು, ಚಲೋ ಐತೆ ಫ್ರೆಂಡ್ಸ್.
ಇದೇನಂತ ಕಮೆಂಟ್ ಮಾಡಿರಿ, ವಿಡಿಯೋ ಒಳಗೆ ತೋರ್ಸತ್ತೇನಂತ. ನಾನು ಒಂದು ತೊಗೊಂಡೇನಿ. ಆಮೇಲೆ ಲಾಸ್ಟಕ್ಕೆ ಇದ್ರ ಪಿಕ್ಚರ್ ಹಾಕ್ತೇನಂತ, ನಾವು ಯಾವ ಕಲರ್ ತೊಗೊಂಡು, ಯಾವ ಥರ ಐತೆ ಅಂತ ಹೇಳಿ. ಇನ್ನೂ ಒಟ್ಟು ಇಷ್ಟ ಆಯ್ತು ನನಗೆ. ಆಮೇಲೆ ಹೊರಗೆ ಬರೋಣ. ಈ ಥರ ಇಲ್ಲೆಲ್ಲ ಜನ ಬರತ್ತಿದ್ರು. ಲಾಸ್ಟಿಗೆ ಹೊರಗೆ ಬಂದ್ವಿ. ಮತ್ತೊಂದು ದೇವಸ್ಥಾನ ಇದೆ, ಕೃಷ್ಣ ದೇವಾಲಯ ಅಂತ. ಇದಂತೂ ಭಾರಿ ಅಂದ್ರೆ ಭಾರಿ ಇತ್ತು. ಅಷ್ಟು ಕ್ಲೀನ್ ಆ್ಯಂಡ್ ನೀಟ್ ಇತ್ತು. ನೋಡಾತಿರ್ಬೋದು ನೀವು. ದೇವ್ರ ಗುಡಿ ಹೆಂಗೈತೆ ಅಂತೇಳಿ ತೋರಿಸ್ತೀನಿ, ದೇವ್ರು ಯಾವ ಥರ ಐತೆ ಅಂತ ಹೇಳಿ ಇಲ್ಲಿ. ಇದನ್ನೆಲ್ಲ ಕಲ್ಲೊಳಗೆ ಮಾಡಿದಾರು. ಏನು ಮಸ್ತ್ ಡಿಸೈನ್ ಮಾಡಿದಾರೆ ಅಂತ ನೋಡ್ಕೊಂಬರ್ರಿ ನೀವು. ನೋಡ್ರಿ, ಈ ಥರ ಗುಡಿ ಐತಿ, ಎಷ್ಟು ಮಸ್ತ್ ಐತಿ ನೋಡ್ರಿ ನೀವು. ಆಮೇಲೆ ಒಳಗೆ ದೇವ್ರ ಐತಿ. ಇದ ದೇವ್ರ ಗುಡಿ. ಒಳಗೆ ಎಂಟ್ರೆನ್ಸ್ ಹೋಗಿ ದರ್ಶನ ಮಾಡ್ಕೊಂಡು ಬಂದ್ವಿ. ಅಲ್ಲೆಲ್ಲ ಫೋನ್ ಅಲಾವಿಲ್ಲ, ವಿಡಿಯೋ ಮಾಡಬೇಡ ಅನ್ನಕತ್ರು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ರೀ. Thank you friends, bye bye.